ನಮಸ್ಕಾರ. ಒಬ್ಬ ವ್ಯಕ್ತಿ ಒಂದೇ ಜೀವನದಲ್ಲಿ ಶ್ರೇಷ್ಠ ವಿದ್ವಾಂಸ, ದಕ್ಷ ಆಡಳಿತಗಾರ ಮತ್ತು ಅಪ್ಪಟ ಕಲಾವಿದನಾಗಿ ಹೇಗೆ ಬದುಕಬಲ್ಲ, ಅದರಲ್ಲೂ ಧಾರ್ಮಿಕ ಕ್ಷೇತ್ರದಲ್ಲಿ ಅಚ್ಚಳಿಯದ ಛಾಪು ಮೂಡಿಸೋದು ಅಂದ್ರೆ ಸುಮ್ನೆನಾ? ಇಂದು ನಾವು ಅಂಥದ್ದೇ ಒಬ್ಬ ಅಸಾಧಾರಣ ವ್ಯಕ್ತಿ ಡಾ. ಎನ್.ಎಸ್. ಮರಿ ಜೋಸೆಫ್ ಅವರ ಬಹುಮುಖಿ ವ್ಯಕ್ತಿತ್ವದ ಕಥೆಯನ್ನ ನೋಡೋಣ. ಅವರ ಜೊತೆಗಿದ್ದವರು ಅವರನ್ನ ಬಣ್ಣಿಸಿದ್ದು ಒಂದೇ ಮಾತಿನಲ್ಲಿ, ಅದ್ವಿತೀಯ. ಇದು ಸುಮ್ಮನೆ ಹೇಳಿದ ಹೊಗಳಿಕೆಯ ಮಾತಲ್ಲ. ಯಾಜಕರ ಸಮೂಹದಲ್ಲೇ ಒಬ್ಬರನ್ನ ಸರಿಸಾಟಿ ಇಲ್ಲದವರು ಅಂತ ಕರೆಯಬೇಕಾದ್ರೆ ಅವರ ವ್ಯಕ್ತಿತ್ವ ಎಂಥ ಪ್ರಭಾವಶಾಲಿಯಾಗಿರ್ಬೇಕು ಅಲ್ವಾ? ಆ ಒಂದು ಪದದ ಹಿಂದಿರುವ ಕತೆ ಏನು?
ಈ ಪ್ರಶ್ನೆಯೇ ನಮ್ಮ ಇವತ್ತಿನ ಹುಡುಕಾಟದ ದಾರಿ. ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕ, ಶೈಕ್ಷಣಿಕ, ಆಡಳಿತ, ಕಲೆ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಒಂದೇ ಸಾರಿ ಇಷ್ಟು ಆಳವಾದ ಪ್ರಭಾವ ಬೀರಲು ಹೇಗೆ ಸಾಧ್ಯವಾಯಿತು? ಬನ್ನಿ, ಅವರ ಜೀವನದ ಪುಟಗಳನ್ನು ಒಂದೊಂದಾಟಿ ತಿರುವಿ ನೋಡೋಣ.
ಯಾವುದೇ ದೊಡ್ಡ ವ್ಯಕ್ತಿತ್ವದ ಕಥೆ ಶುರುವಾಗೋದು ಅದರ ಬೇರುಗಳಿಂದಲೇ. ಡಾಕ್ಟರ್ ಮರಿ ಜೋಸೆಫ್ ಅವರ ಈ ಅಸಾಧಾರಣ ಪಯಣಕ್ಕೆ ಅಡಿಪಾಯ ಹಾಕಿದ್ದು ಅವರ ಆರಂಭದ ದಿನಗಳು ಮತ್ತು ಯಾಜಕ ವೃತ್ತಿಗೆ ಅವರನ್ನು ಸಿದ್ಧಪಡಿಸಿದ ಆ ದೃಢವಾದ ದೀಕ್ಷೆ.
ನಾಗೇನಹಳ್ಳಿ ಶಾಂತಪ್ಪ ಮತ್ತು ಚೌರಮ್ಮ ಅವರ ಮಗನಾಗಿ ಮರಿ ಜೋಸೆಫ್ ಅವರ ಜೀವನದ ಪ್ರತಿ ಹೆಜ್ಜೆಯೂ ಮೈಸೂರಿನ ಮಣ್ಣಿನ ಜೊತೆ ಬೆಸೆದುಕೊಂಡಿತ್ತು. ಅಷ್ಟೇ ಅಲ್ಲ, ಅವರು ಜ್ಞಾನಸ್ನಾನ ಪಡೆದದ್ದು ಕೂಡ ಇದೇ ಪ್ರಧಾನಾಲಯದಲ್ಲಿ. ಇದು ಕೇವಲ ಒಂದು ಧಾರ್ಮಿಕ ಸಂಸ್ಕಾರವಾಗಿರಲಿಲ್ಲ, ಬದಲಿಗೆ ತಮ್ಮ ಜನರ ಜೊತೆ ಅವರು ಕಟ್ಟಿಕೊಂಡ ಆಳವಾದ ಸಂಬಂಧದ ಶುರುವಾಗಿತ್ತು.
ಈ ಟೈಮ್ಲೈನ್ ನೋಡಿ ಅವರ ಜೀವನದ ವೇಗ ಎಷ್ಟಿತ್ತು ಅಂತ ಗೊತ್ತಾಗತ್ತೆ. ಬೆಂಗಳೂರಿನಲ್ಲಿ ತಮ್ಮ ಓದು ಮುಗಿಸಿ ಯಾಜಕರಾಗಿ ದೀಕ್ಷೆ ಪಡೆದ ತಕ್ಷಣ ಅವರನ್ನು ಕಳುಹಿಸಿದ್ದು ಮಾರ್ಥಹಳ್ಳಿ ಮತ್ತು ಪಿಜಿ ಪಾಳ್ಯದಂತಹ ಹಳ್ಳಿಗಳಿಗೆ. ಅಲ್ಲಿನ ಜನರ ಜೊತೆ ಬೆರೆತ ಆ ಅನುಭವ ಇದೆಯಲ್ಲ, ಅದೇ ಮುಂದೆ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಮುನ್ನಡೆಸೋಬೇಕಾದ ನಿಜವಾದ ಪಾಠ ಕಲಿಸಿದ್ದು.
ಧಾರ್ಮಿಕ ಸೇವೆ ಒಂದು ಕಡೆ ಆದ್ರೆ ಡಾಕ್ಟರ್ ಮರಿ ಜೋಸೆಫ್ ಅವರಲ್ಲಿದ್ದ ಇನ್ನೊಂದು ಬಹುದೊಡ್ಡ ಶಕ್ತಿಯಂದ್ರೆ ಅವರ ಜ್ಞಾನ. ಇದು ಬರೀ ಪುಸ್ತಕದ ಜ್ಞಾನ ಅಲ್ಲ, ಅದನ್ನ ಅವರು ತಮ್ಮ ಸಮುದಾಯ ಮತ್ತು ಸಮಾಜವನ್ನ ರೂಪಿಸೋಕೆ ಒಂದು ಅಸ್ತ್ರದ ಹಾಗೆ ಬಳಸ್ಕೊಂಡ್ರು.
ಅವರ ಜ್ಞಾನದ ಪಯಣಕ್ಕೆ ಎರಡು ಮುಖಗಳಿದ್ದುವು ಅಂತ ಹೇಳ್ಬೋದು. ಒಂದು ಕಡೆ ಮೈಸೂರಿನ ಹಳ್ಳಿಗಳ ಮಣ್ಣಿನ ವಾಸನೆ, ಜನರ ಕಷ್ಟಸುಖಗಳ ನೇರ ಅನುಭವ. ಇನ್ನೊಂದು ಕಡೆ ಜ್ಞಾನದ ತವರೂರಾದ ರೋಮ್ನಲ್ಲಿ ಪಡೆದ ಉನ್ನತ ಶಿಕ್ಷಣ. ಈ ಲೋಕಲ್ ಮತ್ತು ಗ್ಲೋಬಲ್ ಅನುಭವಗಳ ಮಿಕ್ಸೇ ಅವರ ಯಶಸ್ಸಿನ ಸೀಕ್ರೆಟ್ ಆಗಿತ್ತು.
ರೋಮ್ನಿಂದ ವಾಪಸ್ ಬಂದಮೇಲೆ ಅವರು ಸುಮ್ನೆ ಕೂರ್ಲಿಲ್ಲ, ತಮ್ಮ ಜ್ಞಾನವನ್ನ ಯೂನಿವರ್ಸಿಟಿಗೆ ತಂದ್ರು. ಇದು ಸಣ್ಣ ವಿಷಯ ಅಲ್ಲ ಕೇಳಿ. ಅಲ್ಲಿವರೆಗೂ ವಿದೇಶಿ ಮಿಷನರಿಗಳೇ ಮುನ್ನಡೆಸ್ತಿದ್ದ ಒಂದು ವಿಭಾಗಕ್ಕೆ ನಮ್ಮ ಮೈಸೂರಿನ ಒಬ್ಬ ಯಾಜಕರು ಅಧ್ಯಕ್ಷರಾಗಿದ್ದು ಒಂದು ದೊಡ್ಡ ಬದಲಾವಣೆಯೇ ಸರಿ. ಕ್ರೈಸ್ತ ಧರ್ಮವನ್ನ ಕೇವಲ ನಂಬಿಕೆಯಾಗಿ ನೋಡದೆ ಒಂದು ಗಂಭೀರ ಅಕಾಡೆಮಿಕ್ ಸಬ್ಜೆಕ್ಟ್ ಆಗಿ ನೋಡಕ್ಕೆ ಇದು ದಾರಿ ಮಾಡಿಕೊಡ್ತು. ತೂಕದ ವ್ಯಕ್ತಿ, ಈ ಒಂದು ಪದ ಸಾಕೋ ಅವರನ್ನ ಅರ್ಥ ಮಾಡ್ಕೊಳ್ಳೋಕೆ. ಅವರ ಮಾತು ಬರಹಗಳಲ್ಲಿ ಒಂದೇ ಒಂದು ಅನಗತ್ಯ ಪದ ಇರ್ತಿರಲಿಲ್ಲ. ಪ್ರತಿಯೊಂದು ಮಾತಿನ ಹಿಂದೆ ಆಳವಾದ ಅಧ್ಯಯನ, ಚಿಂತನೆ ಇರ್ತಿತ್ತು. ಇದೇ ಗುಣ ಅವರಿಗೆ ಎಲ್ಲೆಡೆ ಪ್ರಶ್ನಾತೀತ ಗೌರವ ತಂದುಕೊಟ್ಟಿತು.
ಜ್ಞಾನವನ್ನ ತರಗತಿಗೆ ಮಾತ್ರ ಸೀಮಿತಗೊಳಿಸದೆ ಅದನ್ನ ಆಡಳಿತದಲ್ಲಿ ಬಳಸಿಕೊಂಡ್ರೆ ಏನಾಗತ್ತೆ? ಅದಕ್ಕೆ ಉತ್ತರವೇ ಡಾಕ್ಟರ್ ಮರಿ ಜೋಸೆಫ್ಯವರ ಜೀವನದ ಮುಂದಿನ ಅಧ್ಯಾಯ. ಒಬ್ಬ ವಿದ್ವಾಂಸ, ಒಬ್ಬ ದಕ್ಷ ಆಡಳಿತಗಾರನಾಗಿ ಹೇಗೆ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದ್ರು ಅಂತ ನೋಡೋಣ.
ಅವರ ಆಡಳಿತದ ಯಶಸ್ಸಿನ ಫಾರ್ಮ್ಯುಲಾ ಇಲ್ಲೇ ಇದೆ. ಅವರು ಯಾವತ್ತೂ ಅವಸರದ ನಿರ್ಧಾರ ತಗೊಳ್ತಿರ್ಲಿಲ್ಲ. ಪ್ರತಿಯೊಂದು ಹೆಜ್ಜೆಯ ಹಿಂದೆಯೂ ಅದರ ಪ್ಲಸ್ ಮೈನಸ್ ಎಲ್ಲವನ್ನೂ ಸ್ಪಷ್ಟವಾಗಿ ಲೆಕ್ಕ ಹಾಕ್ತಿದ್ರು. ಹುಂಬತನ ಅನ್ನೋದು ಅವರ ಡಿಕ್ಷನರಿಯಲ್ಲೇ ಇರಲಿಲ್ಲ. ಎಲ್ಲವೂ ಪಕ್ಕಾ ಪ್ಲ್ಯಾಂಡ್. ಅವರ ಲೀಡರ್ಶಿಪ್ನಲ್ಲಿ ಒಂದು ಅದ್ಭುತ ಬ್ಯಾಲೆನ್ಸ್ ಇತ್ತು. ಹೊರಗಿನಿಂದ ನೋಡೋಕೆ ತುಂಬಾನೇ ಸ್ಟ್ರಿಕ್ಟ್ ಆಡಳಿತಗಾರ, ಆದ್ರೆ ಅವರ ಹೃದಯದಲ್ಲಿ ಅಷ್ಟೇ ಕರುಣೆ, ಮಾನವೀಯತೆ ತುಂಬಿತ್ತು. ಈ ಕಠಿಣತೆ ಮತ್ತು ಮೃದುತ್ವದ ಕಾಂಬಿನೇಷನ್ ಇದೆಯಲ್ಲ, ಅದೇ ಅವರನ್ನ ಎಲ್ರಿಗೂ ಬೇಕಾದ ನಾಯಕರನ್ನಾಗಿ ಮಾಡಿತು.
121, 121, ಇದೊಂದು ನಂಬರ್ ಅಷ್ಟೇ ಅಲ್ಲ, ಮೈಸೂರು ಧರ್ಮಕ್ಷೇತ್ರದ ಶೈಕ್ಷಣಿಕ ಸಂಸ್ಥೆಗಳ ಅಂದ್ರೆ ಎಂಡಿಎಸ್ನ ಅಡಿಯಲ್ಲಿ ಬರುವ ಶಾಲೆ ಕಾಲೇಜುಗಳ ಸಂಖ್ಯೆ ಇದು. ಇಷ್ಟು ದೊಡ್ಡ ನೆಟ್ವರ್ಕ್ನ ಜವಾಬ್ದಾರಿ ಅವರ ಹೆಗಲ್ಮೇಲಿತ್ತು ಅಂದ್ರೆ ಒಮ್ಮೆ ಊಹಿಸ್ಕೊಳ್ಳಿ.
ಅವರು ಅಲಂಕರಿಸಿದ ಹುದ್ದೆಗಳು ಹಲವಾರು. ಆದರೆ ಇದರಲ್ಲಿ ಒಂದು ವಿಷಯವನ್ನ ನಾವು ಗಮನಿಸಲೇಬೇಕು. ಧರ್ಮಾಧ್ಯಕ್ಷರ ನಂತರದ ಅತಿ ದೊಡ್ಡ ಹುದ್ದೆ ಅಂದ್ರೆ ವಿಕಾರ್ ಜನರಲ್ ಅಥವಾ ಶ್ರೇಷ್ಠ ಗುರುಸ್ಥಾನಕ್ಕೆ ಅವರು ಒಂದ್ಸಲ ಅಲ್ಲ, ಎರಡು ಸಲ ಆಯ್ಕೆಯಾಗಿದ್ರು. ಇದು ಅವರ ಸಾಮರ್ಥ್ಯಕ್ಕೆ ಸಿಕ್ಕಿದ ಅತಿ ದೊಡ್ಡ ಗೌರವ. ಒಬ್ಬ ಕಠಿಣ ಆಡಳಿತಗಾರ, ಒಬ್ಬ ದೊಡ್ಡ ವಿದ್ವಾಂಸ, ಇವರ ಹೃದಯದೊಳಗೆ ಒಬ್ಬ ಕಲಾವಿದನೂ ಇದ್ದ. ಹೌದು, ಡಾಕ್ಟರ್ ಮರಿ ಜೋಸೆಫ್ ಅವರ ವ್ಯಕ್ತಿತ್ವದ ಇನ್ನೊಂದು ಸುಂದರ ಮುಖ ಅಂದ್ರೆ ಅವರ ಕನ್ನಡ ಪ್ರೇಮ ಮತ್ತು ಅವರ ಕಲಾ ಕೊಡುಗೆ. ಅಚ್ಚ ಕನ್ನಡಿಗ, ಈ ನುಡಿಗಟ್ಟು ಅವರ ಬಗ್ಗೆ ಎಲ್ಲವನ್ನೂ ಹೇಳುತ್ತೆ. ಇದು ಬರೀ ಭಾಷೆಯ ಮೇಲಿನ ಪ್ರೀತಿಯಾಗಿರ್ಲಿಲ್ಲ. ಪೂಜೆಯಿಂದ ಹಿಡಿದು ಆಡಳಿತದವರೆಗೂ ಎಲ್ಲದರಲ್ಲೂ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡ್ತಿದ್ರು. ಅವರ ಕನ್ನಡತನ ಅವರ ಕೆಲಸದಲ್ಲಿ ಕಾಣ್ತಿತ್ತು.
ಅವರು ಕೇವಲ ವಿದ್ವಾಂಸರಲ್ಲ, ಒಬ್ಬ ಅದ್ಭುತ ಕಲಾವಿದ ಕೂಡ. ಎಷ್ಟೋ ಭಕ್ತಿಗೀತೆಗಳನ್ನ ರಚಿಸಿದ್ದಾರೆ, ಹಾಡಿದ್ದಾರೆ. ಅದರಲ್ಲೂ ಕಂಡಿತಿ ಮಾಚಿಹ್ನೆ ಗಗನದೊಳು ಈ ಹಾಡು ಕೇಳದ ಕನ್ನಡಿಗ ಕ್ರೈಸ್ತರೇ ಇಲ್ವೇನೋ. ಇವತ್ತಿಗೂ ಆ ಹಾಡು ಎಲ್ಲರ ಮನಸ್ಸಿನಲ್ಲೂ ಹಸಿರಾಗಿದೆ. ಆ ಒಂದು ಹಾಡೇ ಅವರ ಕಲಾಪರಂಪರೆಗೆ ಸಾಕ್ಷಿ.
ಎಲ್ಲ ಮಹಾನ್ ಪಯಣಗಳಿಗೂ ಒಂದು ಕೊನೆ ಇರುತ್ತೆ ಅಲ್ವಾ? ಅಂತಹ ಅದ್ಭುತ ಜೀವನ ನಡೆಸಿದ ಡಾಕ್ಟರ್ ಮೆರಿ ಜೋಸೆಫ್ ಅವರ ಕೊನೆಯ ದಿನಗಳು ಹೇಗಿದ್ವು? ಅವರು ನಮಗಾಗಿ ಬಿಟ್ಟುಹೋದ ಶಾಶ್ವತ ಪರಂಪರೆ ಏನು? ನೋಡೋಣ ಬನ್ನಿ.
ತಮ್ಮ 77ನೇ ವಯಸ್ಸಿನವರೆಗೂ ಚಟುವಟಿಕೆಯಿಂದಲೇ ಇದ್ರು. ಕೊನೆಗೆ ಅನಾರೋಗ್ಯದ ಕಾರಣದಿಂದಾಗಿ ತಮ್ಮ ದಶಕಗಳ ಸೇವೆಯಿಂದ ನಿವೃತ್ತರಾದ್ರು. ಅದು ಅವರ ನಿರಂತರ ಸೇವೆಗೆ ಬಿದ್ದ ಒಂದು ಅನಿವಾರ್ಯವಾದ ಅಲ್ಪವಿರಾಮ. ತೀವ್ರ ಅನಾರೋಗ್ಯದ ಜೊತೆ ಹೋರಾಡಿದ ಅವರು 2019ರ ಫೆಬ್ರವರಿ 5ರಂದು ಈ ಲೋಕವನ್ನ ತ್ಯಜಿಸಿದ್ರು. ಅವರ ಭೌತಿಕ ಶರೀರ ನಮ್ಮೊಂದಿಗಿಲ್ಲದಿರಬಹುದು, ಆದರೆ ಅವರು ಕಟ್ಟಿದ ಸಂಸ್ಥೆಗಳು, ಅವರು ರಚಿಸಿದ ಸಂಗೀತ, ಅವರಿಂದ ಸ್ಫೂರ್ತಿ ಪಡೆದ ಸಾವಿರಾರು ಜನರ ಮೂಲಕ ಅವರು ಇವತ್ತಿಗೂ ಜೀವಂತವಾಗಿದ್ದಾರೆ.
ಅವರ ಇಡೀ ಜೀವನವನ್ನ ಈ ನಾಲ್ಕು ಪದಗಳಲ್ಲಿ ಹಿಡಿದಿಡಬಹುದು. ಆಧ್ಯಾತ್ಮಿಕವಾಗಿ ಅದ್ವಿತೀಯ ಯಾಜಕ, ಜ್ಞಾನದ ವಿಚಾರದಲ್ಲಿ ತೂಕದ ವ್ಯಕ್ತಿ, ಆಡಳಿತದಲ್ಲಿ ದಕ್ಷ ನಿರ್ಣಾಯಕ ಮತ್ತು ಸಾಂಸ್ಕೃತಿಕವಾಗಿ ಅಚ್ಚ ಕನ್ನಡಿಗ. ಈ ನಾಲ್ಕು ಸ್ತಂಭಗಳ ಮೇಲೆ ಅವರು ತಮ್ಮ ಪರಂಪರೆಯನ್ನ ಕಟ್ಟಿದ್ದಾರೆ. ಹಾಗಿದ್ರೆ ಡಾಕ್ಟರ್ ಮರಿ ಜೋಸೆಫ್ ಅವರ ಜೀವನದಿಂದ ನಾವು ಕಲಿಬೇಕಾದ್ದು ಏನು? ಅವರ ಬದುಕು ಇವತ್ತಿನ ನಾಯಕತ್ವಕ್ಕೆ ಒಂದು ಪಾಠದಂತಿದೆ.
ನೋಡಿ, ಇದೇ ಅವರ ವ್ಯಕ್ತಿತ್ವದ ಸಾರಾಂಶ. ಜಾಗತಿಕ ಜ್ಞಾನವನ್ನ ತಂದು ನಮ್ಮ ನೆಲದ ಅಗತ್ಯಗಳಿಗೆ ಬಳಸಿಕೊಂಡ್ರು. ಕಠಿಣ ಆಡಳಿತವನ್ನ ಮಾನವೀಯತೆಯ ಜೊತೆ ಬೆರೆಸಿದ್ರು. ತಮ್ಮ ಪಾಂಡಿತ್ಯವನ್ನ ಸಾಂಸ್ಕೃತಿಕ ಬೇರುಗಳ ಜೊತೆ ಬೆಸೆದ್ರು. ನಿಜಕ್ಕೂ ಅವರ ಜೀವನ ಎಲ್ಲರಿಗೂ ಒಂದು ದೊಡ್ಡ ಸ್ಫೂರ್ತಿ.
ನಾವು ಈ ಪಯಣವನ್ನ ಶುರು ಮಾಡಿದ ಪ್ರಶ್ನೆಗೆ ವಾಪಸ್ ಬರೋಣ. ಒಬ್ಬ ವ್ಯಕ್ತಿ ಇಷ್ಟೆಲ್ಲಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇಷ್ಟು ದೊಡ್ಡ ಪ್ರಭಾವ ಬೀರಲು ಹೇಗೆ ಸಾಧ್ಯ? ಈ ಪ್ರಶ್ನೆಗೆ ಉತ್ತರವೇ ಡಾಕ್ಟರ್ ಮರಿ ಜೋಸೆಫ್ ಅವರ ಜೀವನ. ನಾಯಕತ್ವದ ಸಾಧ್ಯತೆಗಳಿಗೆ ಯಾವುದೇ ಗಡಿಗಳಿಲ್ಲ ಅನ್ನೋದನ್ನ ಅವರ ಪರಂಪರೆ ನಮ್ಗೆ ಮತ್ತೆ ಮತ್ತೆ ನೆನಪಿಸುತ್ತೆ.